Hi friends, good morning, welcome back my YouTube channel Divya Srini Gowda ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ಏನು ರೆಸಿಪಿ ಮಾಡಿದ್ದೀವಿ ಅಂದರೆ ಸೆಟ್ ದೋಸೆ ಮತ್ತು ಅದು ಕಾಂಬಿನೇಷನ್ ಆಗಿ ಚನ್ನ ಮಸಾಲ ಮಾಡಿದ್ದೀವಿ. ಚನ್ನ ಮಸಾಲ ಅದರ ರೆಸಿಪಿ ಕೂಡ ನಾನು ಲಿಂಕ್ನ ಆ್ಯಡ್ ಮಾಡಿರ್ತೀನಿ, ನೀವು ಹೇಗೆ ಮಾಡೋದು ಅಂತ ನೋಡ್ಬೋದು. ಅದು ಸೂಪರಾಗಿರುತ್ತೆ. ಸೆಟ್ ದೋಸೆ ಮನೇಲೇ ಸಿಂಪಲ್ಲಾಗಿ ಮನೇಲಿರೋ ಇಂಗ್ರೀಡಿಯೆಂಟ್ಸ್ನೇ ಯೂಸ್ ಮಾಡಿಕೊಂಡು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಇವಾಗ ಸ್ಟಾರ್ಟ್ ಮಾಡೋಣ. ಸೆಟ್ ದೋಸೆ ಮಾಡಲು ಈ ಧಾನ್ಯಗಳನ್ನು ಹಾಕಬೇಕು. ಹೆಸರು ಕಾಳು ಒಂದು ಒಂದು ಇಡೀ ಅವಲಕ್ಕಿ, ಕಡಲೆಬೇಳೆ ಒಂದು ಇಡೀ, ಉದ್ದಿನಬೇಳೆ ಒಂದು ಗ್ಲಾಸು, ಅಕ್ಕಿ ಎಷ್ಟು ತೊಗೋತೀರಾ ಅಷ್ಟೇ ಹಾಕಬೇಕು, ಅಕ್ಕಿ ಒಂದು ಗ್ಲಾಸ್ ಹಾಕಬೇಕು. ಮತ್ತು ದ ಮೆಂತ್ಯ ಒಂದು ಎರಡು ಚಿಟಿಕೆ ಹಾಕಿದ್ರೆ ಸಾಕು. ಇಷ್ಟನ್ನು ಹಾಕಿ ಸಿರಿಧಾನ್ಯದಲ್ಲಿ ಸೆಟ್ ದೋಸೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಹೆಲ್ತಿಗೂ ತುಂಬ ಒಳ್ಳೆಯದು. ಆದರೆ ಈಗ ನಿಮ್ಮ ಮನೇಲಿ ಎಷ್ಟು ಕಾಳಿದೆಯೋ ಅಷ್ಟನ್ನು ಬಳಸಿ ನೀವು ಮಾಡ್ಕೋಬೋದು. ಈಗ ನಮ್ಮ ಮನೇಲಿ ಇಷ್ಟಿದೆ, ಹಾಗಾಗಿ ಇದನ್ನು ಹಾಕಿಬಿಟ್ಟು ನಾವು ಸೆಟ್ ದೋಸೆ ಮಾಡ್ತಾಯಿದ್ದೀವಿ. ನಿನ್ನೆ ನೆನೆಸಿಟ್ಟಂತಹ ಕಾ ಕಾಳುಗಳನ್ನ ರುಬ್ಬಿಸ್ಕೊಬಂದು ಒಂದು ಎಂಟು ಗಂಟೆಗಳ ಕಾಲ ಇಡಬೇಕು. ಅದು ಚೆನ್ನಾಗಿ ಉಬ್ಬಿ ಬರುತ್ತೆ. ಈ ರೀತಿ ಹಿಟ್ಟು ಸಖತ್ತಾಗಿ ಬರುತ್ತೆ. ಸೆಟ್ ದೋಸೆ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಹಿಟ್ಟನ್ನ ಚೆನ್ನಾಗಿ ಹದ ಮಾಡ್ಕೊಳ್ಳಿ. ಇಷ್ಟು ತೆಳ್ಳಗಿರಬೇಕು, ಇಷ್ಟು ಗಟ್ಟಿ ಮತ್ತು ಇಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ಸಾಕು. ಸೆಟ್ ದೋಸೆ ಮಾಡಲು ಬೇಕಾದ ಬರೀ ಇಂಗ್ರೀಡಿಯೆಂಟ್ಸ್ ಏನಂದರೆ, ಕ್ಯಾರೆಟ್ನ ಸಣ್ಣದಾಗಿ ತುರಿದಿಟ್ಕೊಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಇಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಈಗ ಪ್ಯಾನ್ನ ಕಾಯಕ್ಕೆ ಇಟ್ಕೊಳ್ಳಿ ಹೈ ಫ್ಲೇಮಲ್ಲಿ ಒಂದು ಫೈವ್ ಮಿನಿಟ್ಸು ಇಟ್ಟು ಈ ರೀತಿ ಈ ರೀತಿ ನೀಟಾಗಿ ಸವರ್ಕೋಬೇಕು ಈರುಳ್ಳಿಯಿಂದ. ಆ ದೋಸೆ ಚೆನ್ನಾಗಿ ಎದ್ದೇಳುತ್ತೆ. ಈಗ ಒಂದು ಸೌಟ್ ಹಿಟ್ಟು ತಗೊಂಡು ನಿಧಾನಕ್ಕೆ ರೌಂಡ್ ಶೇಪಾಗಿ ದಪ್ಪಕ್ಕೆ ಉಯ್ಬೇಕು ಸೆಟ್ ದೋಸೆಗೆ. ಇಷ್ಟು ಉಯ್ದರೆ ಸಾಕು. ಇದ್ರ ಮೇಲೆ ಈಗ ಕ್ಯಾರೆಟ್ ಮತ್ತು ಕೊತ್ತಂಬರಿ ಸೊಪ್ಪನ್ನ ಮೇಲೆ ಉದುರಿಸ್ಬೇಕು. ತುಂಬ ಸಖತ್ತಾಗಿ ಕಾಣಿಸ್ತಿದೆ. ಈ ರೀತಿ ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆನ ಸೈಡಲ್ಲಿ ಹಾಕಬೇಕು, ಜಾಸ್ತಿ ಆಯಿಲ್ ಹಾಕ್ಬಾರ್ದು. ಮೇಲೆ ಮಾತ್ರ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ರೆ ಸಾಕು. ಒಂದು ಕಾಲು ಟೀ ಸ್ಪೂನಷ್ಟು ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ಈ ರೀತಿ ನಿಧಾನಕ್ಕೆ ಎತ್ತಬೇಕು. ಈ ರೀತಿ ಹಿಂಗೆ ಬೆಂದಿರಬೇಕು. ಈ ರೀತಿ ಚೆನ್ನಾಗಿ ಸೀದೋಗ್ಬಾರ್ದು, ಈ ರೀತಿ ಕರೆಕ್ಟಾಗಿ ಬೇಯಿಸ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಸೈಡಲ್ಲೆಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಕೂಡ. ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ.